ಇವತ್ತು ಮರ್ಯಾದೆ ಪ್ರಶ್ನೆ ಅಂತ ಏನು ಸಿನಿಮಾ ಒಂದು ರಾಜ್ಯಾದ್ಯಂತ ಯಶಸ್ವಿಯಾಗಿ ಓಡ್ತಾ ಇದೆ, ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀವಿ. ನಾವು ನಾಲ್ಕು ಜನ ಸಿನಿಮಾ ನೋಡಿದ್ದೀವಿ.
ನಾನು ಸಿನಿಮಾ ನೋಡಕ್ಕೆ ನಂಗೆ ಎಷ್ಟು ಲೆಂತ್ ಬೇಕಾಗಿತ್ತು ಅಷ್ಟು ಲೆಂತ್ ಇತ್ತು. ಒಂದು ಆ, ಒಬ್ಬ ಫ್ಯಾಮಿಲಿ ಆಡಿಯನ್ಸ್ ಅಥವಾ ಕಂಫರ್ಟಬಲ್ ಆಗಿ ಕೂತ್ಕೊಂಡು ಸ್ನೇಹಿತರ ಜೊತೆಗೂ ಕೂತ್ಕೊಂಡು ನೋಡೋದಕ್ಕೆ ಏನೇನು ಆ, ವಿಷಯಗಳು ಬೇಕು, I think ನಂಗೆ ಅದು ಎಲ್ಲಾನು ಸಿನಿಮಾದಲ್ಲಿದೆ ಅಂತ ಅನ್ನಿಸ್ತು.
ನನಗೆ ಸಿನಿಮಾದಲ್ಲಿ ಮೊದಲು ಇಷ್ಟ ಆಗಿದ್ದು ಮರ್ಯಾದೆ ಪ್ರಶ್ನೆ ಟೈಟಲ್. ಆ ಟೈಟಲ್ಗೆ ಕರೆಕ್ಟಾಗಿ ಕತೆ ಇದೆ.
ಹ್ಮ್
ಮರ್ಯಾದೆ ಉಳಿಸ್ಕೊಳ್ಳೋ ಪ್ರಯತ್ನದಲ್ಲಿ ಮಿಡಲ್ ಕ್ಲಾಸ್ ಪೀಪಲ್ ಏನೇನು ಮಾಡ್ತಾರೆ ಅನ್ನೋ ಒಂದು ವಿಚಾರ ನನಗೆ ತುಂಬ ಸಿಕ್ಕಾಪಟ್ಟೆ ಜಾಸ್ತಿ ಇಷ್ಟ ಆಗಿದ್ದು ನಾಗೇಂದ್ರ ಶಾ ಅವರ ಆ್ಯಕ್ಟಿಂಗು.
ಹ್ಮ್ ಕರೆಕ್ಟ್.
ಏನು ಸಖತ್ತಾಗಿ ಮಾಡಿದಾರೆ ಗೊತ್ತಾ? ಒಂಥರ ಅವರು ಮತ್ತು ಅವ್ರ ಹೆಂಡತಿ ರೋಲ್ ಮಾಡಿರೋ ಮೇಡಮು, ಅವರು ಒಂದು ಲೈನ್ ಹೇಳ್ತಾರೆ, ಏ ನಂಗೂ ಅಂಥದ್ದು ಒಂದು ತಂದ್ಕೊಡೋ, ಹಾಡು ಬರೋ ಅಂತ ಒಂದು ಮೊಬೈಲ್ ತಂದ್ಕೊಡೋ ಅಂತಾರಲ್ಲ.
ಹೌದು ಹ್ಮ್
ಎಲ್ಲಾರ ಮನೆ ಅಮ್ಮಂದ್ರು, ನಮ್ಮಲ್ಲಿ seventy five percent of middle class people ನಮ್ಮಲ್ಲಿ ಯಾರ್ಯಾರು ಇದೀವಿ ನಾವು, ಅವ್ರೆಲ್ಲಾರ ಮನೆ ಅಮ್ಮಂದ್ರು ಹೇಳಿರ್ತಾರೆ, ಏ ನಂಗೂ ಹಾಡು ಬರುವಂಥದ್ದು ಒಂದು ಮೊಬೈಲ್ ತಂದ್ಕೊಡೋ ಅಂತ.
ಹೌದು ಹೌದು
ಅದೊಂಥರ ಸಿಕ್ಕಾಪಟ್ಟೆ ನ್ಯಾಚುರಲ್ ಆಗಿತ್ತು ಆ ಥರದ ವಿಚಾರಗಳು. ಟೇಕ್ it easy song ಸಿಕ್ಕಾಪಟ್ಟೆ ಇಷ್ಟ, ನಾ ನಾನಾಗುವೆ ಸಾಂಗ್ ಇಷ್ಟ.
hmm
ಅದಾದ್ಮೇಲೆ ಇನ್ನೊಂದು ರ್ಯಾಪ್ ವರ್ಷನಲ್ಲಿ ಒಂದು ಸಾಂಗ್ ಬಿಟ್ಟಿದ್ದಾರೆ, ಅದು ತುಂಬ ಇಷ್ಟ ಆಯಿತು.
ನನಗೆ ಭಾಳ ಇಷ್ಟವಾದಂಥದ್ದು ಅಂದರೆ ಏನೋ, since I am a film maker ಅಂತ ಹೇಳ್ತಿಲ್ಲ, ಬಟ್ ನನಗೆ ಇಂಟರ್ವಲ್ ಬ್ಲಾಕೇಜು ಆ ಐದೂವರೆ ನಿಮಿಷ ನನಗೆ ಸಿಂಗಲ್ ಶಾಟ್ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು. ಯಾಕಂದರೆ ಸುಮಾರು ವರ್ಷಗಳ ಸುಮಾರು ಒಂದು ನಿಮಿಷ ನಾ ಮಾತಾಡ್ಬೇಕಾದ್ರೆ ಅಡ್ಡಿ ಮಾತಾ ಮಾತಾಡ್ಬಿಡು.
ನಿನ್ಗೆ ಇಂಟರ್ವೆಲ್ ಇಷ್ಟ ಆಯ್ತು ಅಂತ ಹೇಳ್ತಿದ್ದೆ, ಇಂಟರ್ವೆಲ್ ಇಷ್ಟ ಆಯ್ತು ಅಂತ.
ಸೊ ಆ ಒಂದು ಸುಮಾರು ವರ್ಷಗಳ ಕಾಲ ಈ ಒಂದು ಶಾಟ್ ಬಗ್ಗೆ ಆ್ಯಕ್ಚುಲಿ ಮಾತಾಡ್ತಾರೆ, ಮಾತಾಡಲೇಬೇಕು. Technically it is not easy to pull ಒಂದು ಐದೂವರೆ ನಿಮಿಷ ಒಂದು ಸಿಂಗಲ್ ಶಾಟನ್ನ. ಅದು ಅದಕ್ಕೆ ಎಷ್ಟು ರಿಹರ್ಸಲ್ಸ್ ಹೋಗಿರುತ್ತೆ ಅಥವಾ ಎಷ್ಟು ಎಫರ್ಟ್ ಹೋಗಿರುತ್ತೆ ಅನ್ನೋದು ಬರೀ ಸಿನಿಮಾ ನೋಡಿದಾಗ ನಮಗೆ ಓ it is easy ಅನ್ಸ್ಬಿಡುತ್ತೆ. ಅಲ್ಲಿ ರೇಜು ಬಿಲ್ಡ್ ಆಗುವಂಥದ್ದು ಅದೇ. That is the point wherein ಒಂಥರ ನನಗೆ ರೋಮಾಂಚನ ಅಂತ ಅನ್ಸಿದ್ದು. ಕತೆ ಆಕ್ಚುಯಲ್ ಕತೆ ಅಲ್ಲಿಂದ ಶುರು ಆಗುತ್ತೆ.
ಯಾವ ಚೆನ್ನ ರೋಮಾಂಚನ
That we should not miss it ಅಂತ. ಇನ್ನೊಂದು ನನಗೆ ಭಾಳ ಭಾಳ ನನಗೆ ಇಷ್ಟ ಆಗಿದ್ದು ತೇಜು ಬೆಳವಾಡಿ ಕ್ಯಾರೆಕ್ಟರು. ಒಂದು I a big fan of Teju. ಗಂಟು ಮೂಟೆಯಿಂದನೂ ನನಗೆ ವೆರಿ ರಿಯಲಿಸ್ಟಿಕ್ ಅವರು. ಅವರು ರಿಯಲ್ ಲೈಫಲ್ಲಿ ಹೆಂಗಿರ್ತಾರೋ ಹಾಗೆ ಸ್ಕ್ರೀನ್ ಮೇಲೆ ಹಾಗೆ ಕಾಣಿಸ್ತಿರ್ತಾರೆ. ಆ ಒಂದು ಇನ್ನೋಸೆನ್ಸ್ ನನಗೆ ಆಲ್ವೇಸ್ ತೇಜು ಒಂಥರ she's like she is the perfect girl next door ಅಂತ ಹೇಳ್ತಾರ ಅದು.
ಅದ್ರ ಜೊತೆಗೆ ನಾನೊಂದು ಆಡ್ ಮಾಡ್ಲಾ, ಶೀಸ್ ಗಾಟ್ ಒಂಥರ ಫುಲ್ ಬಿಗ್ ಸ್ಮೈಲ್, ಒಂಥರ ಫುಲ್ ಮನ್ಸಾರೆ ನಗ್ತಾರೆ ಅಂತ ಅನ್ಸತ್ತೆ.
ಯಾ ಮನಸಾರೆ ನಗುವಂಥದ್ದು ಅದು.
ಎಲ್ಲಿ ಒ ಟಿ ಪಿ ಹೇಳು.
I love you. ಅದು ನನಗೆ ತುಂಬಾ ಇಷ್ಟವಾಗಿದ್ದಿದ್ದು. ಇನ್ನೊಂದು ನಾನು
ಆ ಸಿ ಆ ಒ ಟಿ ಪಿ ಸೀನ್ ಅಂತೂ ಎಲ್ಲರ ಮುಖದಲ್ಲೂ ಒಂದು ಸಣ್ಣ ಸ್ಮೈಲ್ ಬರುತ್ತೆ ಇಡೀ
ಯಾ
ಎಕ್ಸಾಕ್ಟ್ಲಿ, ಹೌದು ಹೌದು ಹೌದು.
ಥಿಯೇಟ್ರಲ್ಲಿ.
ಪ್ರಭುದು ಆ ರೇಜು ಮತ್ತೆ ದಟ್ ಒಂದು ಅಪ್ಪರ್ ಮಿಡಲ್ ಕ್ಲಾಸ್ ಕ್ಯಾರೆಕ್ಟರ್ ಅಂತ ಏನಿತ್ತು, so that really work for me. Of course Rakesh Adiga ಅವರೆಲ್ಲ ನಾನು ಜೋಸ್ ಸಿನಿಮಾಯಿಂದ ನೋಡಿರೋದ್ರಿಂದ ನಂಗೆ ಗೊತ್ತಿತ್ತು.
ಓ hmm ಅವ್ರ ಸ್ಕೂಲಿಂಗ್ಸು ಕೇಳ್ಬಿಡೋಣ, ಎಲ್ಲೆಲ್ಲಿ ಮಾಡ್ದ ಏನೇನು.
Sunil is always my favourite from Excuse Me ಅಥವಾ ಎಲ್ಲಿಂದ ತಗೊಂಡ್ರು ಗೊತ್ತಾಗ್ಬಿಡ್ತು ನನಗೆ.
ಈ ಸಿನಿಮಾದಲ್ಲಿ ನಂಗೆ ಏನ್ ಬಹಳ ಇಷ್ಟ ಆಯ್ತು ಅಂದ್ರೆ ಶ್ವೇತಾ ಪ್ರಸಾದ್ ಅವರ ನಟನೆ.
ಅಯ್ಯಯ್ಯೋ
ಮತ್ತೆ ಅವ್ರ ಅಸ್ತಿತ್ವ ಅಂದ್ರೆ ಈ ಪ್ರೊಡ್ಯೂಸರ್ ಅಂತ ಬಂದ್ಮೇಲೆ ಯಾವ್ದೋ ಒಂದು ಡ್ಯಾನ್ಸ್ ಅಲ್ಲಿ ಬಂದ್ಬಿಟ್ಟೆ ಹಿಂಗ ಅನ್ನೋದು ಹಿಂಗ ಅನ್ನೋದು ಹಿಂಗ ಹೀರೋ ಹಿಂಗ ಹಿಂಗೆಲ್ಲ ಅಂದ್ಬಿಟ್ಟು
ನಂಗೂ ಇಷ್ಟ. ಹೌದು,
ಇವ್ರು ಅಂದಿದಾರ ತರ.
ಹೋಗ್ತಾರೆ. ಇವ್ರು ಈತ ಆತರ ಅಂದಿಲ್ಲ. ಇವರು ಒಂದ್ ಒಳ್ಳೆ ಮಧ್ಯದಲ್ಲಿ ಒಂದ್ ಒಳ್ಳೆ ರೋಲ್ ಇದೆ, ಆ ರೋಲ್ ನೀವು ಖಂಡಿತವಾಗ್ಲೂ ಕಾಯ್ತಾ ಇರ್ತೀರಿ.
ಅದೇ
ಯಾಕಂದ್ರೆ ಬಹಳ ಬರೋ ಒಂದು ಸೀನಲ್ಲೇ ಏನ್ ಡೈಲಾಗ್ ವಾಡ್ದು ಹೋಗ್ತಾರೆ,
ಆ ಬರೋ ಒಂದು ಸೀನಲ್ಲೇ ಅಷ್ಟು ಮಹತ್ವಾಕಾಂಕ್ಷೆ ತೋರಿಸಿ.
ಏ ಒಂದು ಬೆರಳಲ್ಲೇ.
ಬಹಳ ಇಷ್ಟ ಆಯ್ತು.
ಹ್ಮ್.
ಒಂದೇ ಬೆರಳಲ್ಲಿ ಆಕ್ಟಿಂಗ್ ಮಾಡ್ಯಾರೆ. ನಾವು ಮತ್ತೆ ಈ ಆಟಕ್ಕಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಆದ್ರೂ ಸೀರಿಯಸ್ ಆಗಿ ಹೇಳ್ಬೇಕು ಅಂದ್ರೆ ಈ ಸಿನಿಮಾ ಮೊದಲನೇದಾಗಿ ಇವ್ರು ಹೇಳಿದ್ರು ಒಬ್ರು ಚಿಕ್ಕದಾಗಿದೆ ಅಂದ್ರು, ಇನ್ನೊಬ್ರು ದೊಡ್ಡದಾಗಿದೆ ಅಂದ್ರು, ಇನ್ನೊಬ್ರು ಸೆಂದಿಲ್ ಕಟ್ ಮಾಡಿರೋದ್ರಲ್ಲಿ ಅವ್ರು ಕಳ್ಸ್ಕೊಡಿ ಅಂದ್ರು.
ಟೋಪಿ ಹಾಕೊಂತವ್ರೆ.
ಇದೆಲ್ಲದ್ರ ಮಧ್ಯ ಈಗಿನ ಒಂದು ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಈ ಓಡ್ತಾ ಇರೋ ಯುಗದಲ್ಲಿ ಸಿನಿಮಾ ಚಿಕ್ಕದಿದ್ದಷ್ಟು ಒಳ್ಳೇದೇ.
ಹ್ಮ್ ಏನು
ಕೆಲವರೆಲ್ಲ ಮೂರ್ ಗಂಟೆ ತೆಗೆದು ಮೂರ್ ಗಂಟೆ ಇನ್ನೂ ಸಾಕಾಗಿಲ್ಲ, ಭಾಗ ಎರಡು ಭಾಗ ಎರಡು ಎರಡು ಭಾಗ ಭಾಗದಲ್ಲಿ ತಾಂಬೂಲ ಇವೆಲ್ಲ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ನನಗೆ ಈ ಶಾರ್ಟ್ ಲೆಂತ್ ಏನಿದೆ ಬಹಳ ಇಷ್ಟ ಆಯ್ತು. ಯಾಕಂದ್ರೆ ಏನ್ ಹೇಳ್ಬೇಕು,
ಏ ನಾನು ಅದನ್ನೇ ಕಣ ಹೇಳಿದ್ದು, ಕರೆಕ್ಟ್ ಆಗಿತ್ತು ಸಿನಿಮಾ ಲೆಂತ್ ಅಂತ.
ಅವಳು ಹೇಳಿರೋದನ್ನ ಬಿಟ್ಟಿನ್ನೇನಾದ್ರು ಹೇಳು, ಅದಕ್ಕೆ
ನೀನ್ ಹೇಳ್ದೆ ಇವನ್ ಹೇಳದ್ನಲ್ಲ,
ಹ್ಮ್
ಲಾಸ್ಟ್ ಅಲ್ಲಿ ಹೇಳ್ಬೇಡ ಅಂದಿದ್ದು.
ನನಗೆ ಅದು ಬಹಳ ಇಷ್ಟ ಆಯ್ತು. ಯಾಕಂದ್ರೆ ಅಷ್ಟ್ರಲ್ಲಿ ಏನ್ ಹೇಳ್ಬೇಕು ಅದು ಹೇಳಿ ತೋರ್ಸ್ಬಿಟ್ಟಿಯ.
ಕರೆಕ್ಟ್.
ನೀನ್ ಎಷ್ಟ್ ಹೇಳಿದ್ರು ಅದೇನ್ ಗೊತ್ತಾ, ಮಿಕ್ಕಿದೆಲ್ಲ ಮನೇಲಿ ಕೂತ್ಕೊಂಡು ಏನ್ರಿ ಗಿರಿಜಮ್ಮ ಶಾಂತಮ್ಮ ಅಂತ ಮಾತಾಡ್ಕೋಬಹುದು. ಸಿನಿಮಾಲಿ ಎಷ್ಟು ಹೇಳ್ಬೇಕು ಅಷ್ಟೊಂದು ಕರೆಕ್ಟ್ ಆಗಿ ಹೇಳಿದ್ದಾರೆ. ನನಗೆ ಇವನ್ ಇಂಟರ್ವ್ಯೂ ಇಷ್ಟ ಆಯ್ತು ಅಂದ್ರೆ ನನಗೆ ಇಡೀ ಸಿನಿಮಾನೇ ಇಷ್ಟ ಆಯ್ತು.
ಸಿನಿಮಾದಲ್ಲಿ ಏನೇನು ಇಷ್ಟ ಆಗಿಲ್ಲ ಹೇಳ್ರಪ್ಪ.
ಏನ್ ಇಷ್ಟ ಆಗಿಲ್ಲ ಅಂತ ಹೇಳಕ್ ಯಾವ್ದು ಇಲ್ವೇ ಇಲ್ಲ, ಯಾಕಂದ್ರೆ ಎಲ್ಲ ಇಷ್ಟ ಆಯ್ತು ನಂಗೆ.
ಹ್ಮ್. ಅನುಪಮ ಇಂದ ಶುರು ಮಾಡೋಣ.
ಇಲ್ಲ ಇಷ್ಟ ಆಗಿಲ್ದೇ ಇದ್ದಿದ್ದು ಅಂದ್ರೆ ಒಂದೇ,
ಹ್ಮ್. ಮಯೂರನ್ ಜೊತೆ ಹೋಗಿದ್ದಾ?
ಇಲ್ಲ ಆತರ ಯಾವ್ದು ಇಲ್ಲ ಗುರು, ಎಲ್ಲಾ ಚೆನ್ನಾಗಿದೆ.
ಹ್ಮ್
ನನ್ನ ಪ್ರಕಾರ ಪ್ರದೀಪ್ ಅಂಡ್ ಟೀಮ್, ನಮ್ಮ ಸೋಮಯಾಜಿ ಅಂಡ್ ಟೀಮ್ ತುಂಬಾ ಒಂದ್ ಒಳ್ಳೆ ಹೋಮ್ ವರ್ಕ್ ಮಾಡ್ಕೊಂಡು ಮಾಡಿದ್ದಾರೆ.
ಹ್ಮ್.
ಅಂಡ್ ನಂಗೆ ಇವೆಲ್ಲ ಒಬ್ಬೊಬ್ರು ಒಂದೊಂದು ಹೇಳಿದ್ರು, ನನ್ಗೆ ಎಲ್ಲದಕ್ಕಿಂತ ತುಂಬಾ ಇಷ್ಟ ಆಗಿದ್ದು ನಮ್ಮ ರಾಕೇಶ್ ಅಡಿಗನ ಆಕ್ಟಿಂಗ್.
ಹೌದು.
ಜೋಶಲ್ಲಿ ನೋಡಿದ್ರಿ, ಅಲ್ಲಿ ನೋಡಿದ್ರಿ, ಇಲ್ಲಿ ನೋಡಿ, ಎಲ್ಲ ಕಡೆ ನೋಡಿದಿರಾ. ಬಟ್ ಇದರಲ್ಲಿ ಬಹಳ ಜೋಶಿಂದ ಆಕ್ಟಿಂಗ್ ಮಾಡಿದಾರೆ ಅವ್ರು. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವೆಲ್ಲರೂ ಹಾಗೆ ಬಂದಿರೋದು, ಆ ಮಿಡಲ್ ಕ್ಲಾಸ್ ಏನು ಇನ್ನೂ ಲೋವರ್ ಮಿಡಲ್ ಕ್ಲಾಸ್ ಇಂದಾನೆ ಬಂದಿರೋದು. ಸೊ ಸಿನಿಮಾದ ಒಂದೊಂದು ಸೀನ್ಗಳು, ಒಂದೊಂದು ಸನ್ನಿವೇಶಗಳು, ಒಂದೊಂದು ಡೈಲಾಗ್ಗಳು ನಮ್ಮೆಲ್ಲರಿಗೂ ರಿಲೇಟ್ ಆಗುತ್ತೆ. ಆ ಮನೆ, ಆ ಡಬ್ಬಿ ಒಳಗೆ ದುಡ್ಡಿಡೋದು, ಆ ಮೊಬೈಲ್ ತಗೊಳ್ಳೋದು, ಪ್ರತಿಯೊಂದು ನಮ್ಗೆಲ್ಲ ರಿಕಲೆಕ್ಟ್ ಆಗುತ್ತೆ. ಫ್ರೆಂಡ್ಸ್ ಫ್ರೆಂಡ್ಸ್ ಜೊತೆ ಕೂತ್ಕೋಬೇಕಾದ್ರೆ, ಎಣ್ಣೆ ಹೊಡಿಬೇಕಾದ್ರೆ ಏನೆಲ್ಲ ಮಾತಾಡ್ತೀವಿ, ಎಷ್ಟು ಇಟ್ಕೊಂಡು ಹೊಡಿತೀವಿ, ಎಷ್ಟು ಇಲ್ಲದೆ ಹೊಡಿತೀವಿ. ಏನ್ ಗೊತ್ತಾ ಮಜಾ ಇರೋದು, ಮೆಸೇಜನ್ನ ತುಂಬಾ ಸೀರಿಯಸ್ ಆಗಿ ಹೇಳ್ತಾರೆ. ಇದೊಂದು ಸಿನಿಮಾದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ, ಹೆಲ್ಮೆಟ್ ಹಾಕೊಳ್ದೆ ರೈಡ್ ಮಾಡಿದ್ರೆ ಏನಾಗುತ್ತೆ,
ಹ್ಮ್
ಹಾ,
ಸಾಕದಾಗಿ ತೋರಿಸ್ತಾರೆ. ಬಹಳ ಇಷ್ಟ ಆಯ್ತು.
ನಂಗೂ ಅಷ್ಟೇ. ಅಂದ್ರೆ ಆ ಮೂರ್ ಜನ ಬಾಯ್ಸ್ ಅವ್ರ ಫ್ರೆಂಡ್ಶಿಪ್ ಫಸ್ಟ್ ಥಿಂಗ್ ತುಂಬಾನೇ ಚೆನ್ನಾಗಿರತ್ತೆ. ಅಂಡ್ I think Rakesh ತರದ ಕ್ಯಾರೆಕ್ಟರ್ ಎಲ್ಲಾ ಗ್ಯಾಂಗಲ್ಲೂ ಒಬ್ರು ಇರ್ತಾರೆ. ಏನಾದ್ರು ಮಗ, ಏ ತಗೋ ಮಗ, ನಾನು ಇದನ್ ತಗೋ ಮಗ, ಮಾಡೋಣ
ಆ
ಇಲ್ಲ, ಪೂರ್ಣ ಕ್ಯಾರೆಕ್ಟರ್ ಇರ್ತಾರೆ.
ಬಿಡು.
See
ಅಲ್ಲಾನೇ ಮೂರು ಕ್ಯಾರೆಕ್ಟರ್ಸ್ ಇದ್ದೇ ಇರ್ತಾರೆ.
ಹ್ಮ್, ಹೌದು, ಇದ್ದೇ ಇರ್ತಾರೆ.
ಅಂಡ್ I think ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ಆ ಮೆಸೇಜ್ ಮಾಡ್ತಾರೆ ಗೊತ್ತಾ ಪೂರ್ಣ ಅವರು, ಆ English,
hmm hmm
yeah
see the small small details ಇದೆಯಲ್ಲ, I think ಅದು ನಮಗೆ ಇವಾಗ ಎಷ್ಟೋ ಸಿನಿಮಾಗಳಲ್ಲಿ ಮಿಸ್ ಆಗೋಗುತ್ತೆ. ಅವಾಗ್ಲೇ ಅಲ್ಲ, ಈಗ ಮಿಡಲ್ ಕ್ಲಾಸ್ ಯಾವಾಗ ಕನೆಕ್ಟ್ ಆಗೋದು, ನಾವು ಬೆಳ್ಕೊಂಡ್ ಬಂದಾಗ ಏನೇನ್ ಮಾಡ್ಕೊಂಡ್ ಬಂದಿರ್ತೀವಿ ಕೆಲವೊಂದೆಲ್ಲ, ಅದ್ ಸಿನಿಮಾದಲ್ಲಿ ಕಂಡಾಗ I think ಅದಕ್ಕೆ ನಾವು ಕನೆಕ್ಟ್ ಆಗ್ತೀವಿ.
ಬಟ್ ಇನ್ನೊಂದೇನು ಅಲ್ಲ,
ಜೊತೆಗೆ what you Middle sorry middle class ಅಂತ ಹೇಳಿದಾಗ ಮೂರ್ ವರ್ಗದವ್ರು ತಗೊಂಡಿರೋದಕ್ಕೆ ಸಿ ಆ ವರ್ಗದವ್ರು ನೋಡೋದಕ್ಕೆ ಅವ್ರು ಕನೆಕ್ಟ್ ಆಗೋ ತರ ಈಗ ಒಂದು ಝೊಮ್ಯಾಟೊ ಅಂದ್ರೆ ಲೈಕ್ ಸ್ವಿಗ್ಗಿ, ಝೊಮ್ಯಾಟೊ ಆ ಡೆಲಿವರಿ ಬಾಯ್ಸ್, ಇನ್ನೊಂದು ಕ್ಯಾಬ್ ಡ್ರೈವರ್ಸ್ಗಳು, ಅಂಡ್ ಇನ್ನೊಂದು he want to be a politician, ಅಂದ್ರೆ ಏರಿಯಾ ಹುಡುಗ, ಕರೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ
ಹ್ಮ್ ಕರೆಕ್ಟ್. ಹ್ಮ್
ಕಾರ್ಯಕರ್ತ.
ಕಾರ್ಯಕರ್ತ, ಏರಿಯಾ ಹುಡುಗ. So in that way the reach wise ತಗೊಂಡಾಗ it is a larger ಆಡಿಯನ್ಸ್ಗೆ connect ಆಗೋ ಥರ ಇದೆ.
ಕರೆಕ್ಟ್.
ಸೊ ಹಾಗಾಗಿ that is where I felt. And character casting, actually ನಾನು ಕಾಸ್ಟಿಂಗ್ ಬಗ್ಗೆ ಮಾತಾಡಬೇಕು.
ಹ್ಮ್
Sunaina actually and whoever the team, whole team we have done perfect. ನಾನು when I can ಅವ್ರನ್ನ ಸತೀಶ ಅಂತಂದ್ರೆ ಇವ್ರಿಗೆ ಕನೆಕ್ಟ್ ಆಗ್ಬೋದು.
ಹೌದು,
ಒಂದು ಆ ಟಿಪಿಕಲ್ ಸುನಿಲ್ ರಾವ್ ಅವರು, ಇವರು ಕೀರ್ತಿ ಹೇಳ್ದಂಗೆ ಅವ್ರ ಅಪ್ಪ ಅಮ್ಮ, ಅದು ಲಿಟ್ರಲಿ ನಂಗೆ ಆ ಮಿಡಲ್ ಕ್ಲಾಸ್ ಹಂಗೆ ವರ್ಕ್ ಆಗಿತ್ತು.
ಅವರಪ್ಪ ಅಮ್ಮಯ್ಯ. ಹ್ಮ್
ಅವರು ನಮ್ಮ ಮನೆಗಳಲ್ಲೆಲ್ಲ ಹೆಂಗಿತ್ತು ಅದೇ ತರ ಇದ್ದಿದ್ದು. ಸೊ ಅದೇ ವೈಬ್ ಕೊಡ್ತಿತ್ತು. ಈಗ ರಾಕೇಶ್ ಅಡಿಗ ತಗೊಂಡಾಗ ಓಕೆ ಎಸ್ ಏರಿಯಾ ಹುಡ್ಗ ಆ ಫೀಲ್ಸ್ ಚಾಮ ಕರೆಕ್ಟ್ ಆಗಿ ಚಾಮರಾಜಪೇಟೆ ಎಸ್ಪೆಷಲಿ ಕರೆಕ್ಟ್ ಚಾಮರಾಜಪೇಟೆ ಇದು ಒಂದು ಟೋಪೋಗ್ರಫಿ ತಗೊಂಡ್ರು ಪರ್ಫೆಕ್ಟ್ಲಿ ಏಸ್ಥೆಟಿಕಲಿ ಡನ್.
ಹಾ
ಬಟ್ ಏನ್ ಗೊತ್ತಾ, ಕರೆಕ್ಟಾಗಿ ತೋರಿಸ್ತಾರೆ. ಎಲ್ಲಾ ಗುಂಪಲ್ಲೂ ಒಬ್ಬ ಹುಡುಗ ಇರ್ತಾನೆ, ಎಲ್ಲಾರ್ಗಿಂತ ಒಳ್ಳೆಯವನು, ಬಟ್ ಅವನೇ ಎಲ್ಲರಿಗಿಂತ ಜಾಸ್ತಿ ಓಡಿಸ್ಕೊಳ್ಳೋನು.
ಹ್ಮ್ ಹೌದು.
ಇದ್ರಲ್ಲೂ ಅವ್ನು ಎಲ್ಲಾರ್ಗಿಂತ ಒಳ್ಳೆಯವನು
ಈ ಮೂರ್ ಜನದಲ್ಲಿ ಯಾರು ಒಳ್ಳೆಯವರು? ನೀನಾ?
ಮಯೂರ, ಬೇಗ ಸತ್ತೋಗ್ತಾನ.
ಓ
ಆಮೇಲೆ ಇದರಲ್ಲಿ ಒಂದು ನನಗೆ ಈ ಸಿನಿಮಾದಲ್ಲಿ ಒಂದು ಮೋಸ ಆಗಿದೆ.
ನೋಡ್ರೋ,
ಏನು?
ಕ್ರೆಡಿಟ್ಸ್ ಅಲ್ಲಿ ನನ್ನ ಹೆಸರು ಹಾಕ್ಬೇಕಾಗಿತ್ತು, ಹಾಕಿಲ್ಲ. ನಾನು ತುಂಬಾ ಒಂದು ಸುಂದರವಾದ ಧ್ವನಿ ಕೊಟ್ಟಿದ್ದೀನಿ ಈ ಸಿನಿಮಾಗೆ.
ಎಲ್ಲಿ?
ಎಲ್ಲಿ ಎಲ್ಲಿ ಕೊಟ್ಟಿದ್ದು ಧ್ವನಿ?
ನಾನು ಹೇಳ್ದೆ ಆಕ್ಚುಲಿ, ನಾನು ಅವನಿಗೆ ಗೊತ್ತಾಗಿಲ್ಲ.
ಅಣ್ಣ ಗಣೇಶಂದು ಪೆಂಡಾಲಲ್ಲಿ
ಹಾ,
ಲೈ ನಾನು ಹೇಳಿದ್ರೆ
ಆ ಅಣ್ಣ ಅವ್ರು ಬರ್ತಿದಾರೆ, ಎಲ್ಲ ಜಾಗ ಕೊಡ್ಬೇಕು ಅಂತ ರಾಕೇಶ್ ಅಡಿಗ ಅವ್ರಿಗೆ ಜಾಗ ಮಾಡ್ಕೊಡೋದು ನಂದೇ ಧ್ವನಿ ಇಡೀ
ಶೋ
ಸಿನಿಮಾ ನೋಡ್ತಿರ್ಬೇಕಾದ್ರೆ ನಾನು ಅವನ್ಗೆ ಹೇಳ್ದೆ, ಅವನ್ ವಾಯ್ಸ್ ನಾನ್ ಕಂಡು ಹಿಡಿದ್ಬಿಟ್ಟು ಅವ್ನ್ಗೆ ಹೇಳಿದ್ರೆ ಇಲ್ಲ ಅಂತ ಅವನೇ ವಾದ ಮಾಡ್ತಿದ್ದ ನನಗೆ.
ಸಿನಿಮಾಯಿಂದ. ಹೌದು, ನನಗೆ ಯಾರಾನ ಒಬ್ಬರು ದೊಡ್ಡ ವ್ಯಕ್ತಿ ಕಂಡಿಡ್ಬಿಟ್ಟು ಹೇಳಿ ಅಂತ ನಾನು ಕಾಯ್ತಿದ್ದೆ, ಬಟ್
ನಾನ್ ಕಂಡು ಹಿಡ್ದಿದ್ದು.
ಇಲ್ಲ, ದೊಡ್ಡ ವ್ಯಕ್ತಿ ಕಂಡಿಡಿಯೋಷ್ಟು ಜಾಸ್ತಿ ಕೊಟ್ಟಿಲ್ಲ ನೀವು.
ಸಂಸ್ಕೃತದಲ್ಲಿ ಒಂದು ಲೈನ್ ಇದೆ, ತಸ್ಯ ಪಿಂಡ ಶ್ವಾನಂ ಖಾದತಿ. ನೀವೇ ಕೆದ್ಕೊಳ್ಳಿ ಅದನ್ನ.
ಹ್ಮ್
ಅವ್ನ್ ಕ್ರೆಡಿಟ್ ಆ ಕಡೆ ಇರ್ಲಿ, ಬಟ್ ನಿಜವಾಗ್ಲೂ ಕ್ರೆಡಿಟ್ ಕೊಡ್ಬೇಕಾಗಿರೋದು ಡೈಲಾಗ್ ರೈಟರ್ಗೆ.
ಹ್ಮ್ ಹ್ಮ್
ಅದ್ಭುತವಾದ ಡೈಲಾಗ್ ರೈಟರ್ ಇದು. ಯಾಕೆಂದ್ರೆ ಈ ಮಿಡಲ್ ಕ್ಲಾಸ್ ಅಲ್ಲಿ ಇದ್ದಾಗ ಸ್ವಲ್ಪ ಜಾಸ್ತಿನೇ ಪವರ್ಫುಲ್ ಡೈಲಾಗ್ಸ್ ಬರ್ತಿರುತ್ತೆ.
ಹೌದು
ಅವ್ನು ಹೇಳ್ತಾನೆ, ನಾವು ಮಿಡಲ್ ಕ್ಲಾಸ್ ಇರ್ಬೋದು, ಬಡವರು ಇರ್ಬೋದು, ಬಟ್ ನಾವು ರೌಡಿಗಳಲ್ಲ ಅಂತಾನೆ.
ಹೌದು, ಕ್ರಿಮಿನಲ್ಸ್ ಅಲ್ಲ.
ಕ್ರಿಮಿನಲ್ಸ್ ಅಲ್ಲ.
ಖಂಡಿತ ಅದು ಯಾಕೆ ಗೊತ್ತಾ, ಬಡವರಾಗಿದ್ದ ಮಾತ್ರಕ್ಕೆ ಅವರೆಲ್ಲರೂ ರೌಡಿಗಳಾಗ್ಬೇಕು, ಅವರೆಲ್ಲರೂ ಕ್ರಿಮಿನಲ್ ಆಗ್ಬೇಕು ಅಂತ ಏನೂ ಇಲ್ಲ.
ಆಮೇಲೆ ನನಗೆ ಆ ಮ್ಯಾಕ್ಸ್ ಬ್ರ್ಯಾಂಡಿಂಗ್ ತೋರಿಸ್ತಾರೆ ಒಂದ್ ಕಡೆ, ಬಹಳ ಸಖತ್ತಾಗಿರೋ ಸೀನ್ ಅದು. ಆ ರೌಡಿ ಮನೆಗೆ ಹೋದಾಗ ರಾಕೇಶ್ ಅಡಿಗ ಶರ್ಟ್ ಬಿಚ್ಚಲ್ವಾ,
ಏ ಮದ್ವೆ ಆಗುತ್ತೆ
ಚಡ್ಡಿ ಗುರು
ಗುರು ಆಗಲ್ಲ ಗುರು ತಾವು.
ಇವರು ಡೀಟೇಲ್ಡ್ ಆಗಿ ನೋಡಿದ್ದಾರೆ, ಎಷ್ಟು
ಅಂಡ್ ರಾಕೇಶ್
ಸಿನಿಮಾನ ಹಂಗೆ ನೋಡ್ಬೇಕಲ್ವಾ?
ಡೀಟೇಲ್ಡ್ ಆಗಿ ನೋಡಿದ್ದಾರೆ. ಹೌದು
ಅಂದ್ರೆ ಅವನು ಕಣ್ ಕಾಣಿಸದೆ ಬೇರೆಯವ್ರ ಕಾಚಾಗೆ ಅಂತ ಅರ್ಥ.
ಪ್ರಭು ಮುಂಡ್ಕರ್, ಇವನು ಹೇಳ್ದಂಗೆ ಮರ್ಫಿಲ್ ನೋಡಿದಾಗ ಅಲ್ಲಿ ಫುಲ್ ಒಂಥರ ಚಾಕ್ಲೇಟ್ ಬಾಯ್, ಆ ಥರ ಈ ಥರ ಫುಲ್ ಎರಡೆರಡು ಹೀರೋಯಿನ್ ಹಾಕೊಂಡು ಮಜ್ವಾಗ ಬೀಚ್ ಗೀಚಲ್ಲಿ ಓಡಾಡ್ಕೊಂಡು ಯಾವ್ದೋ ಬೀಚ್ ಹೌಸಲ್ಲಿ ಹಿಂಗೆ ಕ್ಯಾರೆಕ್ಟರ್. ಇದ್ರಲ್ಲಿ ನನ್ನ ಮಗನ್ ಏನು ಕ್ಯಾರೆಕ್ಟರ್ದು, ಈ ಪಕ್ಕ ಒಂದು ಪೊಲಿಟಿಷಿಯನ್ ಸ್ಪಾಯಿಲ್ಟ್ ಕಿಡ್ಗಳಿರ್ತಾರೆ ಗೊತ್ತಾ,
ರಿಚ್
ಹೌದು.
ಆಯಿಲ್ ಬ್ರ್ಯಾಟ್.
ಅಂದ್ರೆ ಈ ಫುಟ್ಪಾತ್ ಅಲ್ಲಿ ಯಾರೋ ಮೇಲೆ ಕಾರ ಹತ್ತಿಸ್ಬಿಡೋದು, ಯಾರಿಗೋ ತಲೆ ಮೇಲೆ ಹಿಂಗ್ ಗುಂಡು ಹೊಡಿತೀನಿ ಹೊಡಿತೀನಿ ಅಂತ ಹೇಳಿ ಮರ್ತೋಗ್ಬಿಟ್ಟು ಹಿಂಗೆ ಹೆಂಗ ಟಚ್ ಕಂಡ್ಬಿಟ್ಟು ಹೊಡೆದೇ ಬಿಡೋದು, ಅದಾದ್ಮೇಲೆ ನನಗೂ ನಿಂಗೂ ಸಂಬಂಧ ಇಲ್ಲ, ಏ ನಮ್ಮಪ್ಪ ಯಾರು ಗೊತ್ತಿಲ್ಲ ಅನ್ಕೊಂಡು ಓಡಾಡೋದು. ಈ ತರ ಕ್ಯಾರೆಕ್ಟರ್ನ ನಾನು ಆಕ್ಚುಲಿ ಥಿಯೇಟರ್ನ ಆಚೆ ಬಂದಿದ ತಕ್ಷಣ ಫಸ್ಟ್ ನನ್ನ ಪ್ರಭುಗೆ ಹೇಳಿದೆ, ಪ್ರಭು ನೀವು ಹೀರೋ ಆಗ ಅಫ್ಕೋರ್ಸ್ ಸೂಪರ್ ಆಗಿ ಕಾಣ್ತೀರಾ, ವೆರಿ ಹ್ಯಾಂಡ್ಸಮ್ ಎಲ್ಲ ಇದೆ, ಬಟ್ ನನಗೆ ಯಾಕೋ ನೀವು ವಿಲನ್ ಜಾಸ್ತಿ ಇಷ್ಟ ಆಗ್ಬಿಟ್ರಿ ಅಂತ ಅಂತೆ. ಯಾಕಂದ್ರೆ ವಿಲನ್ ಆಗಿ ಎಲ್ಲರೂ ಎಲ್ಲರಿಗೂ ಮೆಚ್ಚಕ್ ಕಷ್ಟ ಇದೆ. ಜನ ಥಿಯೇಟರ್ ಕೂತವ್ರಿಗೆ ಯಾಕಂದ್ರೆ ಉಗಿಬೇಕು, ಇತ್ತು ಏನ್ರ ಮಾಡಿ ನಾನು ಯಾವನ್ರಿ ಅವನು ಅಂತ ಉಗಿಬೇಕು.
ಹ್ಮ್
ಉಗಿಯೋದಲ್ಲ, ಹೊಡೆಯಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಈಗ ಒಂದು I I P L team ಮಾಡೋಣ.
ನನಗೆ ಆಕ್ಚುಲಿ ಸಾರಿ ಇನ್ನೊಂದು, I am a big huge fan of Srilakshmi Belavannu voice. ಒಂದು ಸಿನಿಮಾನ ಥಿಯೇಟರ್ ಕೂತ್ಕೊಂಡಾಗ ನನಗೆ ಈಗ ಓ ಟಿ ಟಿಗೂ ಮತ್ತೆ ಥಿಯೇಟರ್ಗೂ ಡಿಫ್ರೆನ್ಸಿಯೇಷನ್ ನಾನು ಹೇಳೋದೇ ಬೇಡ, ನಿಮಗೆ ಗೊತ್ತಿದೆ. ಏ ಈ ಸಿನಿಮಾ ನಾನು ಓ ಟಿ ಟಿ ನೋಡ್ತೀನಿ, ಈ ಸಿನಿಮಾ ಥಿಯೇಟರ್ ಹೇಳ್ತೀನಿ, ನಿಮಗೆ ಬೈಫರ್ಕೇಶನ್ ಗೊತ್ತಿದೆ. ಇನ್ ಟರ್ಮ್ಸ್ ಆಫ್ ಟೆಕ್ನಿಕಾಲಿಟಿ ಬಗ್ಗೆ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಈಗ ಮುಂಚೆ ಆದ್ರೆ ಇದು ಹೇಳ್ತೀವಿ, ಒಂದು ಸಿನಿಮಾ ಎಡಿಟ್ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು, ಕಲರ್ ಗ್ರೇಡಿಂಗ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಎಲಿವೇಶನ್ಸ್ ಆಗಿರ್ಬೋದು, whatever departments you take, everything you have. ಕರೆಕ್ಟಾಗಿ ಹೇಳ್ಬೇಕು ಅಂದ್ರೆ ಒಂದು ರಾಜಸ್ಥಾನಿ ತಾಲಿ ನೀವು ಹೋದ್ರೆ ಎಲ್ಲ ಐಟಮ್ಸ್ಗಳು ಚೆನ್ನಾಗಿರುತ್ತೆ ನನಗೆ. ಆ ಥರ ಈ ಸಿನಿಮಾ ನಾನು ಕಂಪೇರ್ ಮಾಡಬೇಕು ಅಂದ್ರೆ ಒಂದು ಮಲ್ಟಿ ಕ್ಯೂಸಿನ್ ರೆಸ್ಟೋರೆಂಟ್ ಕಂಪೇರ್ ಮಾಡ್ತೀನಿ. You get all the dishes.
ನಿನ್ನೆ ತಾನೇ ಹೇಳ್ದ Rajasthani ತಾಲಿ ಬಗ್ಗೆ, ನಿನ್ನೆ ಹೇಳ್ತಾ ಇದ್ದ ರಾಜಸ್ಥಾನಿ ತಾಲಿಲಿ ಎಲ್ಲ ಇಷ್ಟ ಆಗುತ್ತೆ, ಬಟ್ ಯಾವ ಯಾವ ಟೇಸ್ಟ್ ಒಂದು ಒಂದು ಗೊತ್ತಾಗಲ್ಲ ಅಂತ ಇದ್ದ.
This work for me. ಅಲ್ಲ, ಅದು ನನಗೆ ಅನ್ಸಿದ್ದು, but it but at the end of the day I like the food. ನಂಗೆ ಎಲ್ಲ ಇಷ್ಟ ಆಗುತ್ತೆ. So it work.
So Maryada Prashne is like Rajasthani food, that's what you mean.
No no ಪಕ್ಕ ಕನ್ನಡದ ಬಾಳೆ ಎಲೆ ಊಟ ಅಂತ ಅನ್ಬೋದು ಕರೆಕ್ಟ್ ಆಗಿ. ಕೋಸಂಬರಿಯಿಂದ ಹಿಡಿದು ಪಾಯಸವರೆಗೂ.
ಬಾಳೆ ಎಲೆ ಊಟದಲ್ಲಿ, ಬಾಳೆ ಎಲೆ ಊಟದಲ್ಲಿ ರಾಜಸ್ಥಾನಿ ತಾಲಿ.
ಅಯ್ಯೋ,
ಅದೇ ನಿಮಗೆ ಥೇಪ್ಲ ಹೇಪ್ಲ ಹೋಪ್ಲ ಎಲ್ಲ ಅಲ್ಲಿ ಬಾಳೆ ಎಲೆ.
ವಾ,
ನನಗೆ ಸಖತ್ ಸ್ಟುಡಿಯೋ ಮುಂಚೆಯಿಂದನೂ ಎಲ್ಲರಿಗೂ ತುಂಬ ಜನಕ್ಕೆ ಇಂಪ್ರೆಸ್ ಮಾಡಿದೆ. ಅವ್ರದ್ದು ಇನ್ನೊಂದು ಹೊಸ ಪ್ರಯತ್ನ ಅಂದಾಗ ಒಂದು ಕ್ಯೂರಿಯಾಸಿಟಿ ಇತ್ತು. ನನ್ನ ಎಕ್ಸ್ಪೆಕ್ಟೇಷನ್ ಅಂತೂ ಮೀಟ್ ಆಯಿತು ಈ ಸಿನಿಮಾದಲ್ಲಿ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನ ನಿಜವಾಗ್ಲೂ ರಿಯಾಲಿಟಿ ಹೇಗಿರುತ್ತೋ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅದನ್ನು ತೋರಿಸಿದ್ದಾರೆ. ಸೆಲ್ಲಿಂಗ್ ಪಾಯಿಂಟ್ ಅಂದರೆ ಸಿನಿಮಾಗೆ ಮುಂಚೆನೇ ಹಾಡುಗಳು ಕೇಳಿದ್ವಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ದಿನ ನೂರಾರು ಹಾಡುಗಳು ರಿಲೀಸ್ ಆಗುತ್ತೆ, ಅದರಲ್ಲಿ ಕೆಲವೇ ಕೆಲವು ರಿಜಿಸ್ಟರ್ ಆಗುತ್ತೆ. ಅಂಥದ್ರಲ್ಲಿ ಇವ್ರು ರಿಲೀಸ್ ಮಾಡಿರೋ ಮೂರು ಹಾಡುಗಳು ರಿಜಿಸ್ಟರ್ ಆಗಿತ್ತು. ಸಿನಿಮಾನ ನೋಡಿ, ಥಿಯೇಟರಲ್ಲಿ ಹೋಗಿ ನೋಡಿ, ಏನು ಅನ್ಸಿದ್ರು ಸೋಷಿಯಲ್ ಮೀಡಿಯಾದಲ್ಲಿ ಬರೀರಿ.
I think ಇವಾಗ ಎಷ್ಟೋ ಜನಕ್ಕೆ ಆಫ್ಟರ್ ಕೋವಿಡ್ ಸಿನಿಮಾ ಟೆಕ್ನಿಕಲಿ ಹೆಂಗೆ, ಕಾಂಟೆಂಟ್ ಯಾವುದು, ಓ ಟಿ ಟಿ ಯಾವುದು, ಥಿಯೇಟರ್ ಯಾವುದು, ಆ್ಯಂಡ್ ಎಷ್ಟೋ ಜನ ಥಿಯೇಟರ್ ಅಂದ್ರೆ ಮಾಸ್ ಫಿಲ್ಮ್ ಅನ್ನೋದು ಒಂದಿದೆ. ಬಟ್ ಎಲ್ಲರಿಗೂ ಆ ಬಿಗ್ ಸ್ಕ್ರೀನಲ್ಲಿ ಓ ಬಿಗ್ ಸ್ಕ್ರೀನಲ್ಲಿ ಏನು ನಾವು ಸಿನಿಮಾನ ಎಂಜಾಯ್ ಮಾಡ್ತೀವಿ ಅದನ್ನ ನಾವು ಓ ಟಿ ಟಿಲಿ ಡೆಫಿನೆಟ್ಲಿ ಎಂಜಾಯ್ ಮಾಡೋಕ್ಕೆ ಆಗಲ್ಲ, ಆ ಒಂದು ಎಕ್ಸ್ಪೀರಿಯನ್ಸೇ ಬೇರೆ. ಬಟ್ ಹಂಗಂತ ಒಂದು ಸಿನಿಮಾ ಅಂತ ಬಂದಾಗ ಒಂದು ಯಾವುದೋ ಒಂದು ದೊಡ್ಡ ವಿಚಾರನೇ ಇರಬೇಕಾಗಿಲ್ಲ ಅಥವಾ ಮಾಸೇ ಇರಬೇಕಾಗಿಲ್ಲ, ಏನು ಅಬ್ಬರ ಇಲ್ಲದೆ cinema sometime should be like a mirror, ನಮ್ಮ ಲೈಫ್ನ ರೆಪ್ರೆಸೆಂಟ್ ಮಾಡೋ ಒಂದು ಮಿರರ್ ತರ ಇರಬೇಕಾಗತ್ತೆ. I think ಆ ಆಸ್ಪೆಕ್ಟ್ ಅಲ್ಲಿ ಈ ಸಿನಿಮಾ ಅಂದ್ರೆ ಫಸ್ಟಿಂದನೂ ತಗೊಳಕ್ ಹೋದಾಗ ನಾನು ಸಖತ್ ಸ್ಟುಡಿಯೋದಲ್ಲಿ ವರ್ಕ್ ಮಾಡಿದ್ದೀನಿ already. Pradeep as a producer ಹೆಂಗೆ ಅಂತ ನಂಗೆ ಗೊತ್ತು.
ನಾನು ವರ್ಕ್ ಮಾಡಿದ್ದೀನಿ.
<laughs>
ಪೇಮೆಂಟ್ ಬಂದಿಲ್ಲ ಅಂತ ಹೇಳ್ತಿಲ್ಲ ಅದನ್ನು.
ಆಕ್ಚುಲಿ ಚೆನ್ನಾಗಿ ಪೇಮೆಂಟ್ ಕೊಟ್ಬಿಟ್ಟು ಮಾಡಿಸ್ಕೊಂಡಿದ್ದಾರೆ, ಅದನ್ನು ಹೇಳ್ತೀನಿ.
ಹ್ಮ್ ನಂಗೆ ಬಂದಿಲ್ಲ ಅದೇ ಇದ್ರದ್ದು ಮೂವಿದು.
ಸೊ ಅದೇ ರೆಕಾ ಇದೆಲ್ಲ ವಾಯ್ಸ್ ಓವರ್
ಅಲ್ಲ ಅದು ಅಲ್ಲ ಅದು ಡಿಪೆಂಡ್ಸ್ ಎಷ್ಟು ಕೆಲಸ ಮಾಡಿರ್ತೀವಿ ಅಂತ.
ಅಲ್ವಾ?
ಸೊ ಹಂಗಾಗಿ ಫಸ್ಟ್ ಇವ್ರು ಮರ್ಯಾದೆ ಪ್ರಶ್ನೆ ಅಂತ ಇಟ್ಟಾಗ ಇವ್ರು ಹೇಳ್ದಾಗೆ ಡೆಫಿನೆಟ್ಲಿ ಕ್ಯಾಚಿ ಟೈಟಲ್ ಒಂದು, ಆಮೇಲೆ the way they promoted from the day one and trailer ನೋಡಿದಾಗ ನಾನು ಓಕೆ, ಸಮಥಿಂಗ್ ವೆರಿ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಅಂಡ್ ಸಿನಿಮಾಗೆ ಹೋಗಿ ಆಬ್ವಿಯಸ್ಲಿ ನಾವೆಲ್ಲಾ ಪ್ರೀಮಿಯರ್ಸ್ ನೋಡೋದು ನಮ್ಮ ಎಕ್ಸ್ಪೆಕ್ಟೇಷನ್ಸ್ನ ಮೀಟ್ ಆಗೋದೇ ಇಲ್ಲ, ಕೆಲವೊಂದು ಅಷ್ಟೇ ಆಗೋದು. ಅದ್ರಲ್ಲಿ ನನಗೆ ಈ ಸಿನಿಮಾ ಸ್ಪೆಷಲ್ ಆಗಿ ಕಾಣಿಸ್ತು. ಸಡನ್ ಆಗಿ ಇಂಟರ್ವಲ್, ಅಯ್ಯೋ ಇಂಟರ್ವೆಲ್ ಬಂದ್ಬಿಡ್ತು ಆಲ್ರೆಡಿ ಅಂದ್ರೆ ಆ ಒಂದು ಒಂದೊಂದನ್ನೇ ಕನೆಕ್ಟ್ ಮಾಡ್ಕೊಳ್ದ ಹೋಗ್ಲಿಲ್ಲ, ತುಂಬಾ ಸಟಲ್ ಆಗಿ ಕನೆಕ್ಟ್ ಮಾಡ್ಕೊಂಡು ಸಿನಿಮಾನ ತೋರ್ಸಿರೋದಿದೆಯಲ್ಲ, I think middle class ಆಗಿ ನಾನು ಅದನ್ನೇ ಹೇಳೋದು. ನಾ ಇದು ನನಗೆ ಮಿರರ್ ತರ ಕಾಣಿಸಿದೆ. ಸೊ ನಾವೆಲ್ಲ ಕೂತ್ಕೊಂಡು ನೋಡಿದಾಗ ಅಥವಾ ಜನ content, O T T, technical, music ಅವೆಲ್ಲ ಬಿಟ್ಟು ಸುಮ್ಮನೆ ಥಿಯೇಟರ್ಗೆ ಹೋಗಿ ನೋಡಿದಾಗ ಆಕ್ಚುಲಿ ಕನೆಕ್ಟ್ ಆಗುವಂತ ಸಿನಿಮಾ.
ಇವರು the way they are promoting ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡ್ತಿದ್ದಾರೆ. ಈಗ ನಾಲ್ಕು ಜನನು ಕೂರಿಸಿ ಇದು ಫಸ್ಟ್ ಯೂನಿಕ್ ಕಾನ್ಸೆಪ್ಟ್ ಇದೆ. ಯಾಕಂದ್ರೆ ನಾವು ನಾಲ್ಕು ಜನನು ನಮ್ದೇ ಆದಂತ ಡಿಫ್ರೆಂಟ್ ನಮ್ದೇ ಆದಂತ ಓನ್ ಸ್ಪೇಸ್ ಅಲ್ಲಿ ನಾವು ಬೇರೆಯವ್ರನ್ನ ಇಂಟರ್ವ್ಯೂ ಮಾಡ್ಬಿಟ್ಟು ಮಾಡುವಂಥದ್ದು, ಬೇರೆ ಸಿನಿಮಾಗಳನ್ನ ಪ್ರಮೋಟ್ ಮಾಡ್ತಿರೋಂಥದ್ದು. ನಾಲ್ಕು ಜನನು ಒಟ್ಟಿಗೆ ಬಂದು ಒಂದು ಸಿನಿಮಾ ಮಾಡ್ತಿದೀವಿ ಅಂತಂದ್ರೆ ಅದು ಯಾವುದೋ ಒಂದು ಪ್ರೀ ರಿಕ್ವೆಸ್ಟೆಡ್ ಮೈಂಡ್ ಇಲ್ದಿರ, ಎಸ್ ಪ್ರದೀಪ್ ಅವ್ರು ಸಿನಿಮಾ ಮಾಡಿದ್ದಾರೆ, ತಂಡ ಚೆನ್ನಾಗಿದೆ ಅಂತ ಪ್ರಮೋಷನ್ ಪಾಪ ಪ್ರತಿ ಥಿಯೇಟರ್ಗೂ ಹೋಗಿ ವಿಸಿಟ್ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ಒಂದು ಸ್ಮಾಲ್ ಥಿಂಗ್ ಇಂದ ಹಿಡಿದು ದೊಡ್ಡ ಥಿಂಗ್ ವರ್ಗೂ they have done handle it very beautifully. ಈಗ ನಮ್ಮ ನಾಲ್ಕು ಜನಕ್ಕಿಂತ ಜಾಸ್ತಿ ಸಪೋರ್ಟ್ ಬೇಕಾಗಿರೋದು ನಿಮ್ಮಿಂದ ಅವ್ರಿಗೆ ಆಕ್ಚುಲಿ. ಸೊ ಇನ್ನೊಂದು ವಾರ ನೋಡೋಣ, ಇನ್ನೊಂದು ನೆಕ್ಸ್ಟ್ ವಾರ ನೋಡೋಣ, ಅಥವಾ ಓ ಟಿ ಟಿ ವೆಯ್ಟ್ ಮಾಡೋಣ ಅನ್ಕೊಳ್ಳೋಷ್ಟ್ರಲ್ಲಿ ತುಂಬಾ ಟೈಮ್ ವ್ಯರ್ಥ ಆಗೋಗುತ್ತೆ ಅನ್ಸುತ್ತೆ. ಪಿ we are ಅಥವಾ ಮಲ್ಟಿಪ್ಲೆಕ್ಸ್ಗಳು ಬೇಜಾನ್ ಇದೆ ನಮ್ಮ ಇಡೀ ಬೆಂಗಳೂರಲ್ಲಿ. It is just a matter of ಒಂದು ಮೊಬೈಲಲ್ಲಿ ಬುಕ್ ಮಾಡ್ಕೊಳ್ಳಿ ಅಥವಾ ಅಲ್ಲೇ ಹೋಗಿ ಟಿಕೆಟ್ ತಗೊಳ್ಳಿ, ಹೋಗಿ ಎರಡು ಅವರು ತುಂಬಾ ಶ್ವೇತ್ I mean ಅನುಪಮ ಹೇಳ್ದಂಗೆ it doesn't take much time. ಏನೋ ನಾನು ಹೋದ್ರೆ ಐದು ಗಂಟೆ ಹೊಟ್ಟೋಗುತ್ತೆ, ಅಥವಾ ನನ್ನ ಪಾಪ್ಕಾರ್ನ್ ಇಷ್ಟು ದುಡ್ಡು ಖರ್ಚಾಗುತ್ತೆ, ಇಡೀ ಫ್ಯಾಮಿಲಿ ಅವರು ಎರಡು ಸಾವಿರ ಆಗುತ್ತೆ, ಇವು ಯಾವುದು ತಲೆಗೆ ಇಟ್ಕೊಳಕ್ ಹೋಗ್ಬೇಡಿ. ತುಂಬಾ ಆರಾಮ್ಸೆ ಒಂದು ಅಫೋರ್ಡಬಲ್ ಕಾಸ್ಟಲ್ಲಿ ಹೋಗ್ಬಿಟ್ಟು ನೀವು ಸಿನಿಮಾ ಹೋಗಿ ಬುಧವಾರ ಆಗ್ತೀರಾ, ಗುರುವಾರ ಹೋಗ್ತೀರಾ, ಮಾರ್ನಿಂಗ್ ಶೋ ಹೋಗ್ತೀರಾ, ಹೋಗಿ ನಾನು ಹೇಳೋದು ಹೋಗಿ ದಯವಿಟ್ಟು ಸಿನಿಮಾನ ನೋಡಿ.
ಸಿಕ್ಕಾಪಟ್ಟೆ ಬಿಸಿಲು. ಊಟಕ್ಕೆ ಹೋಗ್ಬರೋಣ, ಅವ್ನು ಮಾತಾಡ್ತಿದ್ದಾನೆ ಆರಾಮಾಗಿ. ಹೋಗ್ಬರೋಣ.
ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ, ಈ ಸಿನಿಮಾ ಗೆದ್ರೆ ನಮ್ಮಂತವ್ರಿಗೂ ಒಳ್ಳೇದು.
ಒಂದು ಇಪ್ಪತ್ತು ಸೆಕೆಂಡ್ ಇಟ್ಕೊಳ್ಳಿ ಇದು.
ಬಟ್ ಅಲ್ಲ, ನೀವ್ ಏನೇ
ಇಲ್ಲ, serious.
ಹೌದು, ನಿಜ.
ಇಟ್ಕೋಬಹುದು, but it is very serious ನಾನು ಹೇಳ್ತಿರೋದು.
ಎಸ್ ಎಸ್
ಇಲ್ಲ, ಇದು ಸ್ಟ್ರೈಟ್ ನೋಡಿ, ಸ್ಟ್ರೈಟ್ ಹೈಫೈ ಇದು ಹಿಂದೆ
Because ಒಬ್ಬ ಫಿಲಮ್ ಮೇಕರ್ ಆಗಿ ಒಂದು ಫಿಲಮ್ ಮೇಕರ್ ಆಗಿ ನನಗೆ ಅರ್ಥ ಆಗುತ್ತೆ ಕಷ್ಟ ಏನಿರುತ್ತೆ ಅಂತ. ಸೊ ಹಾಗಾಗಿ ಒಂದು ಸಿನಿಮಾ ಗೆದ್ರೆ ಸುಮಾರು ಸಿನಿಮಾಗಳು ಗೆಲ್ಲುತ್ತೆ.
ಇದರಲ್ಲಿ ಈ ನಾಲ್ಕು ಜನದಲ್ಲಿ ಒಬ್ಬರು ಇಷ್ಟ ಆಗಿಲ್ಲ, ಯಾರಿರ್ಬೋದು ಅನ್ನೋದು ಕಮೆಂಟ್ ಮಾಡಿ. ಈ ನಿರಂಜನ್ಗೂ ಇಷ್ಟ ಆಗಿಲ್ಲ ಯಾರೋ ಒಬ್ರು, ಮಯೂರಂಗೂ ಯಾರೋ ಒಬ್ರು ಇಷ್ಟ ಆಗಿಲ್ಲ, ಬಟ್ ಅನುಪಮಂಗ್ ಮಾತ್ರ, ಅನುಪಮ ಬಿಟ್ಟು ಮೂರು ಜನ ಇಷ್ಟ ಆಗಿದ್ದಾರೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದೀವಿ.
ಅವ್ರಿಗೆ ಗೊತ್ತು, ಅದು ನೀವ್ ಹೇಳೋದೇ ಬೇಡ. ಓ ಸ್ಮಾರ್ಟ್ ಆಗ್ಬಿಟ್ರಲ್ಲ. ಏ okay okay signing off three two one ಹೇಳ್ತೀನಲ್ಲ, ನಮಸ್ಕಾರ ಗುರು ಹೇಳ್ರು. ಓಕೆ, ನಂಗೋಸ್ಕರ.
ಆಯ್ತು, ಸರಿ.
ಓಕೆ, ನಮ್ಮ ನಾಲ್ಕು ಜನ ಕಡೆಯಿಂದ signing off three two one, ನಮಸ್ಕಾರ ಗುರು.
ಒಂದೊಂದು ಬ್ರ್ಯಾಂಡು ಅದಕ್ಕೆ ನಾವು.